ಎಲ್ರಿಗೂ ನಮಸ್ಕಾರ, welcome back to Skanda's Vlog. ನಾನು ನಿಮ್ಮ ವಾಣಿ. ಈ ದಿನ ನಾವು ಪುರಿ ಪರಿಕ್ರಮ ಅಂದರೆ ಪುರಿ ಜಗನ್ನಾಥ ಯಾತ್ರೆಗೆ ಹೋದಂತಹ ವಿಡಿಯೋನ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟವಾದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಕುಟುಂಬ ಸಮೇತರಾಗಿ ಪುರಿ ಜಗನ್ನಾಥ ಯಾತ್ರೆಗೆ ಹೊರಟಿದ್ದು ಗುರುವಾರ ನವಂಬರ್ ಆರನೇ ತಾರೀಕು. ಅದಕ್ಕಾಗಿ ಬೆಳಿಗ್ಗೆ ಎದ್ದು ದೇವ್ರ ಪೂಜೆ ಮಾಡಿ ನಮಗೆ ಬೇಕಾಗಿರುವಂತಹ ಸಾತ್ವಿಕ ಆಹಾರನ ನಾನು ರೆಡಿ ಮಾಡಿಕೊಂಡೆ. ನಾವು ಹತ್ತುವರೆ ಹೊತ್ತಿಗೆ ಎಸ್ ಎಮ್ ವಿ ಟಿ ಸ್ಟೇಷನ್ಗೆ ತಲುಪಿದ್ವಿ. ಬೆಂಗಳೂರಿಂದ ಭುವನೇಶ್ವರ್ಗೆ ಹೋಗುವಂಥ ಟ್ರೈನ್ ಅಂದರೆ ಹಾವ್ರಾ ಹೋಗುವಂಥ ಟ್ರೈನು ನಾವು ಭುವನೇಶ್ವರ್ಗೆ ಇಳಿಬೇಕಾಗಿತ್ತು. ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಅಂತ. ಇದು ನಮ್ಮ ಮನೆಯಿಂದ ಈ ಸ್ಟೇಷನ್ ಬಂದು ನಮ್ಮ ಮನೆಯಿಂದ ಏಳು ಕಿಲೋಮೀಟ್ರ್ ದೂರದಲ್ಲಿದೆ. ತುಂಬ ಹತ್ತಿರ ಆಗುತ್ತೆ ಮೆಜೆಸ್ಟಿಕ್ಕಿಗೆ ಕಂಪೇರ್ ಮಾಡಿದ್ರೆ. ಮೆಜೆಸ್ಟಿಕ್ಕಿಂದ ಬಿಡಲ್ಲ ಈ ಟ್ರೈನ್ ಬಂದು ಸ್ಟಾರ್ಟಿಂಗ್ ಪಾಯಿಂಟ್ ಬಂದು S M V T station. ನಾವು ಪುರಿ ಜಗನ್ನಾಥ್ಗೆ ಹೋಗ್ಬೇಕಂದ್ರೆ ಇದು ನಮ್ಮ ಪ್ರಯತ್ನವಲ್ಲ, ಇದು ಜಗನ್ನಾಥನ ಇಚ್ಛೆಯಾಗಿತ್ತು. ಯಾಕಂದರೆ ನಾವು ಆನ್ಲೈನ್ ಭಗವದ್ಗೀತಾ ಕ್ಲಾಸ್ ಜಾಯ್ನ್ ಆಗಿದ್ದೀವಿ ಇಸ್ಕಾನ್ ಗ್ರೂಪ್ಗೆ. ಆ ಗ್ರೂಪಿನ ಜೊತೆ ನೂರ ಐವತ್ನಾಲ್ಕು ಜನದ ಅಂದರೆ ಭಕ್ತರ ಜೊತೆ ನಾವು ಹೊರಟಿದ್ದು ತುಂಬಾ ಖುಷಿ ಕೊಡ್ತು. ಟ್ರೈನ್ ಹೊರಡುವ ಸಮಯ ಹನ್ನೊಂದು ಹದಿನೈದಕ್ಕೆ.
ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯೋರ್ನಂ ಸ್ವ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಸ್ವಾಹ. ನಮಸ್ತೆ ನರಸಿಂಹಾಯ, ನಮಸ್ತೆ ನರಸಿಂಹಾಯ, ಪ್ರಹ್ಲಾದಲಾದದಾಯಿನೆ ಪ್ರಹ್ಲಾದದಾಯಿನೆ ಕಾಶಿ ಪೂರ್ವಕ್ಷಃ ಹಿರಣ್ಯಕಶಿ ಪೂರ್ವಕ್ಷಃ ಶಿಲಟಂಕಾನಕಾಲಾಯೇ ಶಿಲ ಹಿತೋ ನರಸಿಂಹ ಪರತೋ ನರಸಿಂಹೋ ಓ ನರಸಿಂಹ ಪರತೋ ನರಸಿಂಹ ಹಿತೋ ಪರತೋ ನರಸಿಂಹ ಯತೋ ಯತೋ ಯಾಮಿ ಜತೋ ನರಸಿಂಹ ಯತೋ ಯತೋ ಯಾಮಿ ಜತೋ ನರಸಿಂಹ ವೀರ್ ನರಸಿಂಹೋ ಹೃದಯ ನರಸಿಂಹೋ ವೀರ್ ನರಸಿಂಹೋ ಹೃದಯ ನರಸಿಂಹೋ ಹೀರ್ ನರಸಿಂಹೋ ಹೃದಯ ನರಸಿಂಹೋ ನರಸಿಂಹ ಮಾದಿ ಶರಣಂ ಪ್ರಪತೆ ನರಸಿಂಹ ಮಾದಿ ಶರಣಂ ಪ್ರಪತೆ ತವ ಕರ ಕಮಲವರೇ ನಾಕಂ ಅದ್ಭುತ ಶೃಂಗ ಹಿರಣ್ಯಕಶಿಪು ಧನುಭೃಂಗ ಕೇಶವದೂತ ನರಹರಿ ರೂಪ ಜಗದೀಶ ಹರೇ, ಜಯ ಜಗದೀಶ ಹರೇ, ಜಯ ಜಗದೀಶ ಹರೇ.
ನಾವು ಅಲ್ಲಿ ಬೆಳಿಗ್ಗೆ ರೀಚ್ ಆಗಿರೋದು ಏಳನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ. ಎಲ್ಲರಿಗೂ ಗುರುಗಳು ಅಲ್ಲಿ ಇಳಿದ ತಕ್ಷಣ ಪ್ರಸಾದ ಅರೇಂಜ್ ಮಾಡಿದರು. ಎಲ್ಲರೂ ಟಿಫನ್ ಮಾಡಿಕೊಂಡು, ಅಂದರೆ ಪ್ರಸಾದದ ಬ್ರೇಕ್ಫಾಸ್ಟ್ ತಿಂದು ಹೊರಡ್ತಾ ಇದ್ದೀವಿ. ಅಲ್ಲಿ ಬಸ್ ಅರೇಂಜ್ ಕೂಡ ಆಗಿತ್ತು ನಮ್ಮಗಳಿಗೆ, ಅಂದರೆ ಭುವನೇಶ್ವರಿಂದ ಡೈರೆಕ್ಟಾಗಿ ಪುರಿ ಜಗನ್ನಾಥ್ಗೆ ಹೋಗೋದಕ್ಕೆ ಬಸ್ ಅರೇಂಜ್ಮೆಂಟ್ ಆಗಿತ್ತು. ನಾವೆಲ್ಲ ಆರನೇ ತಾರೀಕು ಬೆಳಗ್ಗೆ ಹನ್ನೊಂದು ಹದಿನೈದಕ್ಕೆ ಇಲ್ಲಿ ಎಸ್ ಎಮ್ ವಿ ಟಿಯಿಂದ ಟ್ರೈನ್ ಹೊರಟಿದ್ದು. ನೆಕ್ಸ್ಟ್ ಡೇ ಮಾರ್ನಿಂಗು ಹತ್ತು ಗಂಟೆಗೆ ಸ್ಟೇಷನ್ ಬಂತು, ಅಂದರೆ ಭುವನೇಶ್ವರ್ ಸ್ಟಾಪ್ ಬಂತು. ಅಲ್ಲಿ ಇಳಿದ ತಕ್ಷಣ ಪ್ರಸಾದ ತಿಂದ್ಬಿಟ್ಟು ಎಲ್ಲರೂ ಬಸ್ಸಲ್ಲಿ ಕೂತ್ಕೊಂಡ್ವಿ. ಊರಿಗೆ ಹೋಗೋದಕ್ಕೆ ನಮ್ಮ ಜೊತೆ ನಮ್ಮ ಸೋದರತ್ತೆ ಮತ್ತು ಮಾವ ರಾಯಚೂರಿಂದ ಬಂದಿದ್ದರು. ಭಕ್ತರೆಲ್ಲರೂ ಬಸ್ಸಲ್ಲಿ ಪುರಿಗೆ ತಲುಪಿದ ಮೇಲೆ ಅವರವರು ಅಂದರೆ ಗ್ರೂಪ್ ವೈಸ್, ಅಂದರೆ ಆರರಿಂದ ಎಂಟು ಜನ ಹಿಡಿಯೋಷ್ಟು ಆಟೋಗಳು ಸಿಗುತ್ತೆ ಅಲ್ಲಿ. ಆ ಆಟೋಗಳಲ್ಲಿ ರೂಮ್ಗಳಿಗೆ ಹೊರಟ್ವಿ. ಬನ್ನಿ, ನಿಮಗೆಲ್ಲ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ನಾವು ಇಳಿದಂತಹ ಪ್ಲೇಸ್ ಹೋಟೆಲ್ ಬಂದು ನೀಲಾದ್ರಿ ಭಕ್ತಿ ನಿವಾಸ ಅಂತ, ದೇವಸ್ಥಾನಕ್ಕೆ ತುಂಬ ಹತ್ತಿರದಲ್ಲಿದೆ. ಇದೆಲ್ಲ ಪ್ಲಾನು ಎರಡು ತಿಂಗಳ ಮುಂಚೆನೇ ಆಗಿತ್ತು. ನಾವು ಬ ಭಗವದ್ಗೀತಾ ಕ್ಲಾಸಲ್ಲಿ ಗುರುಗಳು ಹೇಳಿದ ಪ್ರಕಾರನೇ ಫಾಲೋ ಅಪ್ ಮಾಡಿದ್ವಿ. ಅವ್ರು ಹೇಳೋ ಪ್ರಕಾರ ಕೋಟ ಯಾವಾಗ ಓಪನ್ ಆಗುತ್ತೋ ಟ್ರೈನ್ದು ಅದೆಲ್ಲ ಮಾಹಿತಿ ಕೊಡ್ತಾ ಹೋದರು. ಒಂದು ಗ್ರೂಪ್ ಮಾಡಿ ಅದರಲ್ಲಿ ಡೈಲಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ವಾಟ್ಸಪ್ ಗ್ರೂಪಲ್ಲಿ ಮಾಹಿತಿ ಸಿಗ್ತಾ ಇತ್ತಲ್ವ, ಹಂಗಾಗಿ ಅದ್ರ ಥರನೇ ಫಾಲೋ ಅಪ್ ಮಾಡಬೇಕು ಅಂತ ಅವರು ಹೇಳಿದ ಥರನೇ ನಮ್ಮ ನಮ್ಮ ದುಡ್ಡಲ್ಲೇ ನಾವು ನಿಮ್ಗೆ ಯಾವ್ದು ಬೇಕು ಆಪ್ಷನಲ್ ಹೋಟೆಲ್ಸ್ಗಳಿದೆ, ನಿಮಗೆ ಕಮ್ಮಿದು ಬೇಕಂದ್ರೆ ಕಮ್ಮಿಯಲ್ಲಿ ಸಿಗುತ್ತೆ, ನಾನ್ ಎ ಸಿ ಬೇಕಾ ಎ ಸಿ ಬೇಕಾ ಎಲ್ಲ ಫೆಸಿಲಿಟೀಸು ಇತ್ತು. ನಮಗೆ ಬೇಕಾಗಿರೋದು ನಾವು ಮಾಡಿಸ್ಕೊಂಡಿರೋದು. ನಾವೆಲ್ಲ ಇಸ್ಕಾನ್ ಗ್ರೂಪಿಂದ ಪರಿಕ್ರಮಕ್ಕೆ ಬಂದಿರೋದ್ರಿಂದ ಅದು ಪರಿಕ್ರಮ ಅನ್ನೋದು ಮುನ್ ಮುಂಚೆನೇ ಫಿಕ್ಸ್ ಆಗಿರುತ್ತೆ ಪುರಿಯಲ್ಲಿ. ಪರಿಕ್ರಮ ಏಳನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ, ಅಂದರೆ ನಾಲ್ಕು ದಿವಸ ಇರುತ್ತೆ ಪರಿಕ್ರಮ. ಹೋಗೋದು ಬರೋದು ಎಲ್ಲ ಸೇರಿ ಟೋಟಲ್ ಸೆವೆನ್ ಡೇಸ್ ಅಂತ ಇತ್ತು ಕಾರ್ಯಕ್ರಮ. ಟಿಕೆಟ್ ಕೂಡ ಅಷ್ಟೇ, ಹೋಗೋದು ಬರೋದು ಯಾವಾಗ ಕೂಟ ಓಪನ್ ಆಗುತ್ತೋ ಆವಾಗ ನಮಗೆ ಮಾಹಿತಿ ಕೊಡ್ತಾ ಹೋದರು. ಅದ್ರ ಪ್ರಕಾರ ನಾವು ನಾವು ಮಾಡಿಸ್ಕೊತಾ ಇದ್ವಿ. ಎ ಸಿ ಬೇಕಾ, ನಾನ್ ಎ ಸಿ ಬೇಕಾ, ನಿಮ್ಗೆ ಯಾವ ಥರ ನಾರ್ಮಲ್ ಸ್ಲೀಪರ್ ಬೇಕಾ, ಎಲ್ಲ ಥರ ಫೆ ಸೀಟ್ ಫೆಸಿಲಿಟಿ ಇರುತ್ತಲ್ವ ಟ್ರೈನಲ್ಲಿ, ನೀವು ಯಾವ್ದು ಬೇಕೋ ಅದು ಮಾಡಿಸ್ಕೊಳ್ಳಿ, ನಿಮ್ಮ ಬಡ್ಜೆಟ್ ಪ್ರಕಾರ ಯಾರಿಗೂ ಒತ್ತಾಯ ಇರಲ್ಲ ಅಂತ ಹೇಳ್ತಾ ಹೋದರು ಗ್ರೂಪಲ್ಲಿ. ತುಂಬ ಚೆನ್ನಾಗಿತ್ತು ರೂಮು. ನಾವು ಸೆಲೆಕ್ಟ್ ಮಾಡಿರೋಂಥ ರೂಮ್ಗಳೇನಿದೆ ನೀಲಾದ್ರಿ ಭಕ್ತಿ ನಿವಾಸ, ಇದು ನಾಲ್ಕು ದಿವಸಕ್ಕೆ ಐದು ಸಾವಿರ ನಾಲ್ಕುನೂರ ಐವತ್ತು ರೂಪಾಯಿ, ಅಂದರೆ ಒಬ್ಬ ಒಂದು ಪರ್ಸನ್ಗೆ ಐದು ಸಾವಿರ ನಾಲ್ಕುನೂರ ಐವತ್ತು. ಬಿಸಿನೀರಾಗಿರ್ಬೋದು, ಅಂದರೆ ಇರೋಕ್ಕೆ ಎ ಸಿ ಆಗಿರ್ಬೋದು, ಎಲ್ಲ ಫೆಸಿಲಿಟಿ ತುಂಬಾ ಚೆನ್ನಾಗಿದೆ, ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿದೆ, ನಮಗೆ ಕಂಫರ್ಟ್ ಆಗಿತ್ತು. ನಾವಷ್ಟೇ ಹೋದರೆ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಹೋಗ್ತೀವಿ, ಯಾರೇ ಆದರೆ ದೇವಸ್ಥಾನಕ್ಕೆ ಹೋದರೆ ಯಾತ್ರೆಗೆ ಹೋದರೆ. ಪರಿಕ್ರಮ ಅಂತ ಹೋದಾಗ ತುಂಬಾ ಚೆನ್ನಾಗಿರುತ್ತೆ, ಭಕ್ತರ ಜೊತೆ ಗುರುಗಳಿರ್ತಾರೆ. ಒಂದು ಅಂದರೆ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಿ ಸ್ಥಳಗಳ ಮಾಹಿತಿ ಕೊಡ್ತಾ ಹೋಗ್ತಾರೆ. ಅದು ತುಂಬ ಖುಷಿ ಕೊಡುತ್ತೆ. ಭುವನೇಶ್ವರಿಂದ ಪುರಿಗೆ ನಾವು ಬಸ್ಸಲ್ಲಿ ಏನು ಬಂದ್ವಿ, ಒಂದೂವರೆಯಿಂದ ಒಂದು ಮುಕ್ಕಾಲು ಗಂಟೆ ಜರ್ನಿ ಇದೆ. ಎಲ್ಲರೂ ಅವ್ರವ್ರ ರೂಮಿಗೆ ರೀಚ್ ಆದ ತಕ್ಷಣ ಸ್ನಾನ ಮಾಡಿಬಿಟ್ಟು ಪ್ರಸಾದ ತೊಗೊಂಡ್ವಿ ಎಲ್ಲರೂ, ಮಧ್ಯಾಹ್ನದ ಊಟ. ಪ್ರಸಾದ ತೊಗೊಂಡಾದ್ಮೇಲೆ ಎಲ್ಲರೂ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಐದು ಗಂಟೆ ಹೊತ್ತಿಗೆ ಬೀಚ್ ಹತ್ರ ಬನ್ನಿ, ಎಲ್ಲರೂ ಪರಿಕ್ರಮದ ಸಂಕಲ್ಪ ಮಾಡಬೇಕು ಅಂತ ಹೇಳಿದರು. ಶ್ರೀ ಕ್ಷೇತ್ರ ಪರಿಕ್ರಮ South Indian group two thousand twenty five ನಮ್ಮದು. ಪರಿಕ್ರಮಕ್ಕೆ ಪ್ರಸಾದ ಕೊಡೋ ಸಲುವಾಗಿ ಈ ಥರ ಬ್ಯಾಡ್ಜ್ ಹಾಕಿರ್ತಾರೆ. ಈ ವರ್ಷದ ಅಂದರೆ ಎರಡು ಸಾವಿರ ಇಪ್ಪತ್ತೈದರ ಪರಿಕ್ರಮ ಏನಿದೆ ಅದು ಇಪ್ಪತ್ತೊಂದನೇ ಪರಿಕ್ರಮ, ಪುರಿ ಜಗನ್ನಾಥನಲ್ಲಿ ಇಪ್ಪತ್ತೊಂದನೇ ಪರಿಕ್ರಮ ಅಂತ ಹೇಳಿದರು. ಎಲ್ಲ ಇಸ್ಕಾನ್ ಗ್ರೂಪಿಂದ ಅಂದರೆ ನಮ್ಮ ಕನ್ನಡ ಗ್ರೂಪ್ ಏನಿದೆ ಅದೇ ಥರ ತಮಿಳಿಯನ್ಸ್ ಗ್ರೂಪು ಅಂದರೆ ಆನ್ಲೈನ್ ಕ್ಲಾಸ್ ಯಾರ್ಯಾರು ಮಾಡ್ತಾರೋ ಆ ಗುರುಗಳು ಅವ್ರವ್ರ ಭಕ್ತರನ್ನ ಕರ್ಕೊಂಬಂದಿರ್ತಾರೆ. ಅಂದರೆ ಇಚ್ಛೆ ಪಟ್ಟವರು, ಆಸಕ್ತಿ ಉಳ್ಳವರಿಗೆ. ಅದೇ ಥರ ಕೇರಳದಿಂದ, ಮಹಾರಾಷ್ಟ್ರದಿಂದ, ಎಲ್ಲ ಕಡೆಯಿಂದ ಬಂದಿದ್ದರು. ಅವ್ರವ್ರ ಗುರುಗಳು ಅವ್ರವ್ರ ಗ್ರೂಪಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರಲ್ವ, ಆ ಥರ ಫಾಲೋ ಅಪ್ ಮಾಡ್ತಾರೆ. ಎಲ್ಲರೂ ಒಂದೇ ಕಡೆ ಬೆರೆಯೋದಿರುತ್ತೆ. ನಾವು ಹಾಕ್ಕೊಂಡಿರೋ ಬ್ಯಾಡ್ಜ್ ನೀವು ನೋಡಿರ್ಬೋದು. ಸೌತ್ ಇಂಡಿಯನ್ ಗ್ರೂಪ್ ಅಂದರೆ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಇದೆಲ್ಲ ಸೌತಲ್ಲಿ ಬರೋದ್ರಿಂದ ಇವರಿಗೆಲ್ಲ ಒಂದೇ ಕಡೆ ಅಂದರೆ ಗೌಡಿಯ ಮಠದಲ್ಲಿ ಪ್ರಸಾದ ಕೊಡೋಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಅಂದರೆ ಪರಿಕ್ರಮದ ಪ್ರಸಾದ ಫ್ರೀಯಾಗಿರುತ್ತೆ ನಾಲ್ಕು ದಿವಸಕ್ಕೆ. ಬೇರೆ ಬೇರೆ ರಾಜ್ಯದಿಂದ ಬಂದವರಿಗೆ ಬೇರೆ ಬೇರೆ ಕಡೆ ವ್ಯವಸ್ಥೆ ಮಾಡಿರ್ತಾರೆ. ಸೌತ್ ಇಂಡಿಯಾದವ್ರು ಮಾತ್ರ ನಾವು ಗೌಡಿಯ ಮಠದಲ್ಲಿ ಪ್ರಸಾದ ತೊಗೊಂಡ್ವಿ. ಈರುಳ್ಳಿ ಬೆಳ್ಳುಳ್ಳಿ ಇಲ್ದಿರೋ ಈ ಥರ ಪ್ರಸಾದ ಮಾಡ್ಬೋದು ಅಂತ ಗೊತ್ತಾಗಿರೋದು ಇವಾಗ.
ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೇನೆ. ಸೊ ಹೋದ ಬಾರಿ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಇನ್ನೂರು ಜನ ಭಕ್ತರು ಬಂದಿದ್ರು. ಈ ಸರಿ ಇನ್ನೂರ ಐವತ್ತು ಜನ ಬಂದಿದ್ದಾರೆ. ದಕ್ಷಿಣ ಭಾರತದಿಂದ ಐನೂರ ಮೂವತ್ತು ಜನರಲ್ಲಿ ಇನ್ನೂರ ಐವತ್ತು ಜನ ಕನ್ನಡದವರೇ ಬಂದಿದ್ದಾರೆ. ಸೊ ವರ್ಷ ವರ್ಷ ಇನ್ನು ಹೆಚ್ಚಿಗೆ ಆಗ್ತಾ ಇರಬೇಕು. ಈ ಒಂದು ಪರಿಕ್ರಮ ಅನ್ನೋದು ಪ್ರತಿಯೊಬ್ಬರಿಗೂ ದರ್ಶನ ಮಾಡೋದಕ್ಕಿಂತ ಹೆಚ್ಚಿನ ಒಂದು ಪರಿಕ್ರಮ. ಅಂದ್ರೆ ಆಗಿನ ಕಾಲದಲ್ಲಿ ನೋಡ್ಬೋದು, ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಿದ್ರೆ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ರು, ತೀರ್ಥಯಾತ್ರೆ ಅಂತ ಹೋಗ್ತಾ ಇದ್ರು. ಆದ್ರೆ ಮಹಾರಾಜರ ಒಂದು ಅನುಗ್ರಹದಿಂದ ಈ ಒಂದು ಶ್ರೀ ಕ್ಷೇತ್ರದಲ್ಲಿ ನಾವು ಪರಿಕ್ರಮ ಮಾಡುವ ಒಂದು ಅನುಗ್ರಹ ಅನ್ನೋದು ಸಿಗ್ತಾ ಇದೆ. ಸೊ ಬರೋ ವರ್ಷಕ್ಕೆ ಪ್ರತಿಯೊಬ್ಬರು ಅವ್ರ ಜೊತೆಗೆ ಇನ್ನೊಬ್ಬರನ್ನ ಕರ್ಕೊಂಡ್ಬಂದು ಐನೂರು ಜನ ಈ ಒಂದು ಕನ್ನಡದವರೇ ಆಗಿರ್ಬೇಕು. ಸೊ ಶುದ್ಧ ಶ್ರೀಧರ್ ಪ್ರಭು ಹೇಳ್ತಿದ್ರು, ಬರೋ ಸಾರಿಗೆ ಬಂದ್ಬಿಟ್ಟು ಕನ್ನಡದವರೇ ಆದ ಒಂದು ಅನುವಾದ ಅನ್ನೋದು ಮಾಡ್ಬಿಟ್ಟು ಕನ್ನಡದಲ್ಲೇ ಕ್ಲಾಸ್ಗಳನ್ನ ಅಂತ ಮಾಡೋಣ ಅಂತ. ಸೊ ದಯವಿಟ್ಟು ಎಲ್ಲರೂ ಸಹಕರಿಸಿ, ಆದಷ್ಟು ಹೆಚ್ಚು ಹೆಚ್ಚು ಭಕ್ತರನ್ನ ಈ ಒಂದು ಪರಿಕ್ರಮಕ್ಕೆ ಕರ್ಕೊಂಬನ್ನಿ. ಚಿಕ್ಕದಾದ ಒಂದು ಲೀಲೆ ಅನ್ನೋದು ಹೇಳ್ತೀನಿ, ಭಗವಂತನ ಎಷ್ಟು ಕರುಣಾಮಯಿ ಅನ್ನೋದು ಹೇಳ್ತೀನಿ. ಎಸ್ಪೆಷಲಿ ಒಂದು ಜಗನ್ನಾಥ ಪುರಿಯಲ್ಲಿ ಜಗನ್ನಾಥನು ಜಗನ್ನಾಥನ ಎಲ್ಲರೂ ಕಣ್ಣುಗಳು ನೋಡಿದ್ದೀವಿ. ಸೊ ಭಗವಂತನಿಗೆ ಕಣ್ಣುಗಳು ರೆಪ್ಪೆ ಅನ್ನೋದು ಸಹ ಇಲ್ಲ. ಇವಾಗ ಮಹಾರಾಜರು ಒಂದು ಮಾತು ಹೇಳ್ತಿದ್ರು, ಭಕ್ತಿ ಸಿದ್ಧಾಂತ ಸರಸ್ವತಿ ಪ್ರಭುಪಾದರು ಹೇಳ್ತಾರೆ, ನಾವು ಭಗವಂತನ ದರ್ಶನ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅಂದ್ರೆ ಶ್ರವಣ ಮುಖಾಂತರ ಮಾಡ್ಬೇಕು. ಆಕ್ಚುಲಿ ದರ್ಶನ ಯಾರು ನಮ್ಮನ್ನ ಮಾಡೋದಂದ್ರೆ ಭಗವಂತ ನಮ್ಮ ದರ್ಶನ ಅನ್ನೋದನ್ನ ಮಾಡ್ತಾ ಇರ್ತಾರೆ. ಸೊ ಒಂದು ಚೂರು ನಮ್ಮನ್ನ ಆ ದೃಷ್ಟಿ ತಪ್ಪಾರ್ದು ಅನ್ನೋ ಕಾರಣಕ್ಕೆ ಕ್ಷ- ಪ್ರತಿ ಕ್ಷಣ ಭಗವಂತ ನಮ್ಮನ್ನ ಒಂಚೂರು ಮುಂದಕ್ಕೆ ಹೋಗಿದ ತಕ್ಷಣ ನಮ್ಮ ದರ್ಶನ ಅಂತ ಮಾಡ್ತಾ ಇರ್ತಾನೆ. ಸೊ ಪ್ರತಿ ವರ್ಷ ಆದಷ್ಟು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲರೂ ಬರಬೇಕಾಗಿ ಕೋರ್ಕೊಳ್ತೀನಿ. ಹರೇ ಕೃಷ್ಣ.
ಹರೇ ಕೃಷ್ಣ.
ಅಲ್ಲಿ ಹೋದಾಗ ಇನ್ನೊಂದು ಆಶ್ಚರ್ಯ ನಡೀತು. ಅದೇನಪ್ಪ ಅಂದರೆ ಅಲ್ಲಿ ಹೋದಾಗೆ ಗೊತ್ತಾಗಿರೋದು, ಸೌತ್ ಇಂಡಿಯನ್ ಗ್ರೂಪ್ ಏನಿದೆ, ಕನ್ನಡ, ತಮಿಳು, ತೆಲುಗು ಗ್ರೂಪ್ಗಳು, ಭಗವದ್ಗೀತಾ ಕ್ಲಾಸಸ್ ಗ್ರೂಪ್ಗಳು, ಅದರಲ್ಲಿ ಎಲ್ಲರಿಗೂ ಹ್ಯಾಂಡ್ ರೈಸ್ ಮಾಡಿ ನೋಡಿದಾಗ ಕನ್ನಡದವರೇ ಜಾಸ್ತಿ ಸ್ಟ್ರೆಂತ್ ಇತ್ತು. ಅಂದರೆ ಟೂ ಫಿಫ್ಟಿ ಮೆಂಬರ್ಸ್ ಕನ್ನಡದವರಿದ್ದರು ಐದುನೂರು ಜನದಲ್ಲಿ, ಅಂದರೆ ಸೌತ್ ಇಂಡಿಯಾ ಗ್ರೂಪ್ ಐದುನೂರು ಜನದಲ್ಲಿ ತೆಲುಗು ಮತ್ತು ತಮಿಳಿಯನ್ಸು ತುಂಬ ಕಮ್ಮಿ ಇದ್ದರು. ಅದಕ್ಕಾಗಿ ನಮ್ಮ ಗುರುಗಳಿಗೆ ಸ್ಟೇಜ್ ಮೇಲೆ ಬರುವ ಅವಕಾಶ ಕೊಟ್ಟಿದ್ದರು. ಅದು ಆಮೇಲೆ ಗೊತ್ತಾಯ್ತು ನಮಗೆ. ನಾನು ಮುಂಚೆ ತಿಳಿಸಿದ ಹಾಗೆ ನಾವು ಬೆಂಗಳೂರಿಂದ ನೂರ ಐವತ್ನಾಲ್ಕು ಜನ ಮಾತ್ರ ಹೋಗಿದ್ವಿ ಅಂತ ಹೇಳಿದ್ದೆ. ಆದರೆ ಭಗವದ್ಗೀತಾ ಕ್ಲಾಸ್ಗೆ ಎಲ್ಲ ಊರಿಂದ ಕೂಡ ಜಾಯ್ನ್ ಆಗಿರ್ತಾರಲ್ವ, ರಾಜ್ಯಗಳಿಂದ ಕನ್ನಡದವರು, ಯಾರ್ಯಾರು ಫಾರಿನಿಂದ ಕೂಡ ಜಾಯ್ನ್ ಆಗ್ತಾರೆ. ಅದರಲ್ಲಿ ಕೆಲವರು ಏಜ್ ಆದವರು ಬಾಂಬೆಯಿಂದ, ಬೆಂಗಳೂರಿಂದನೇ ಜೊತೆ ಜೊತೆಯಾಗಿ ಬರೋರು, ತುಂಬ ಜನ ಬೇರೆ ಬೇರೆ ಕಡೆಯಿಂದ ಬ ಫ್ಲೈಟಲ್ಲಿ ಬಂದು ಪುರಿ ಜಗನ್ನಾಥ ಧಾಮದಲ್ಲಿ ಹೋಟೆಲಲ್ಲಿ ಸ್ಟೇ ಮಾಡಿದರು. ಎಲ್ಲರೂ ಭಗವದ್ಗೀತೆ ಕ್ಲಾಸಲ್ಲಿ ಆನ್ಲೈನಲ್ಲಿ ಗುರುಗಳನ್ನ ನೋಡಿರ್ತಾರೆ. ಇಲ್ಲಿ ಭೇಟಿಯಾಗುವ ಅವಕಾಶ ಮತ್ತು ಪರಿಕ್ರಮದಲ್ಲಿ ಭಾಗಿಯಾಗುವ ಅವಕಾಶಕ್ಕಾಗಿ ಅವರೆಲ್ಲ ಬಂದಿದ್ದರು. ಹಾಗಾಗಿ ಟೋಟಲ್ ಟೂ ಫಿಫ್ಟಿ ಮೆಂಬರ್ಸ್ ಆದ್ವಿ ನಾವು. ಇನ್ನು ರೂಮ್ಗಳ ಬಗ್ಗೆ ಹೇಳೋದಾದರೆ, ನಾನು ಹೇಳಿದೆ ನೀಲಾದ್ರಿ ಭಕ್ತಿ ನಿವಾಸಲ್ಲಿ ಅಂದರೆ ನಾವು ಇಳಿದಿರೋದು ಅಂತ. ಅಲ್ಲಿ ನಾಲ್ಕು ದಿವಸಕ್ಕೆ ರೂಮ್ ಚಾರ್ಜ್ ಬಂದು ಐದು ಸಾವಿರ ನಾಲ್ಕುನೂರ ಐವತ್ತು ಅಂತ ಹೇಳಿದೆ. ಆ್ಯಕ್ಚುಲಿ ಪ್ರತಿಯೊಬ್ಬರಿಗೂ ನಾವು ಗ್ರೂಪಲ್ಲಿ ಈ ಥರ ಪರಿಕ್ರಮಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಒಬ್ಬೊಬ್ಬರಿಗೂ ಒಂದು ಸಾವಿರ ಎಂಟುನೂರು ರೂಪಾಯಿ ರಿಜಿಸ್ಟ್ರೇಷನ್ ಚಾರ್ಜ್ ತೊಗೊಂಡಿದ್ದಾರೆ. ಐದು ಸಾವಿರ ನಾಲ್ಕುನೂರ ಐವತ್ತು ರೂಪಾಯಿ ಏನು ನಾಲ್ಕು ದಿವಸದ್ದು ರೂಮ್ ಚಾರ್ಜ್ ಇದೆ, ಅದರ ಜೊತೆಯಲ್ಲಿ ಇನ್ಕ್ಲೂಡ್ ಆಗಿದೆ. ಅಂದರೆ ಒಂದು ಸಾವಿರ ಎಂಟುನೂರು ರೂಪಾಯಿ ರಿಜಿಸ್ಟ್ರೇಷನ್ ಚಾರ್ಜ್ ಕೂಡ ಇನ್ಕ್ಲೂಡ್ ಆಗಿದೆ. ನಾವೆಲ್ಲ ಗುರುಗಳು ತಿಳಿಸಿದ ಹಾಗೆ ಬೀಚ್ ಹತ್ರ ಹೋಗಿ ಸಂಕಲ್ಪ ಎಲ್ಲ ಮುಗಿಸ್ಕೊಂಡು ಬರುವಾಗ ದಾರಿಯಲ್ಲಿ ಕೀರ್ತನೆ ಭಜನೆ ಎಲ್ಲ ಮಾಡಿಕೊಂಡು ಗೌಡಿಯ ಮಠದ ಹತ್ರ ಬಂದ್ವಿ. ಯಾಕಂದರೆ ಅಲ್ಲಿ ಪ್ರಸಾದ ತಗೊಳ್ಳೋದು ರಾತ್ರಿ ಒಂಬತ್ತು ಗಂಟೆ ಸಮಯಕ್ಕೆ ಎಲ್ಲರೂ ಪ್ರಸಾದ ತೊಗೊಂಡಾದಮೇಲೆ ಮರುದಿನ ಬೆಳಿಗ್ಗೆ ಐದೂವರೆ ಹೊತ್ತಿಗೆ ಎಲ್ಲರೂ ಸೇರಿದ್ವಿ. ಆರು ಗಂಟೆವರೆಗೂ ಭಜನೆ ಮಾಡಿ ಎಲ್ಲರೂ ಬಂದಾದಮೇಲೆ ಸಂಕಲ್ಪ ಮಾಡಿ ಮತ್ತೆ ಬೆಳಿಗ್ಗೆ ನಗರ ಸಂಕೀರ್ತನೆಗೆ ಪರಿಕ್ರಮದ ಮೊದಲನೇ ಹಂತ ಅಂದರೆ ಎಲ್ಲ ದಾರಿಯಲ್ಲಿ ಬರುವ ಸರೋವರ ಮತ್ತು ದೇವಸ್ಥಾನಗಳನ್ನು ತೋರಿಸ್ತಾರೆ. ಮೊದಲನೇ ಸರೋವರ ನಾವು ಹೋಗಿರೋದು ಇಂದ್ರದ್ಯುಮ್ನ ಸರೋವರ.
ಅಲ್ಲಿ ಹೋದಾಗ ಎಲ್ಲರಿಗೂ ಅಲ್ಲಿ ನೀರನ್ನು, ಅಂದರೆ ಸರೋವರದ ನೀರೇನಿದೆ ತುಂಬ ಪವಿತ್ರವಾಗಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ವಿವರಣೆ ಕೊಟ್ಟು ಎಲ್ಲರೂ ಭಜನೆ ಕೀರ್ತನೆ ಮಾಡಿ ಆ ಪ್ರೋಕ್ಷಣೆ ಮಾಡಿಕೊಂಡು ತುಂಬ ಖುಷಿ ಕೊಡ್ತು. ಅದ್ರ ಬಗ್ಗೆ ಗೊತ್ತಾದಾಗ, ಒಂದು ಪ್ಲೇಸ್ ನೋಡಿದಾಗ ಅದು ತುಂಬ ಖುಷಿ ಕೊಡುತ್ತೆ. ಅದರದ್ದು ಆಳ ಏನಿದೆ ಅಂದರೆ ಇಂದ್ರದ್ಯುಮ್ನ ಮಹಾರಾಜರು ಕತೆ ಎಲ್ಲರಿಗೂ ಗೊತ್ತಿರೋದೆ. ಇದಾದ ನಂತರ ನರಸಿಂಹ ದೇವಸ್ಥಾನಕ್ಕೆ ಹೋದ್ವಿ. ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಎಲ್ಲ ಆರತಿ ಮಾಡಿಬಿಟ್ಟು ದರ್ಶನ ತೊಗೊಂಡು ನೆಕ್ಸ್ಟ್ ನಾವು ಗುಂಡಿಚ ಮಂದಿರ್ಗೆ ಹೋದ್ವಿ. ಕೆಲವೊಂದು ಕಡೆ ವೀಡಿಯೋ ಮಾಡೋ ಪರ್ಮಿಷನ್ ಇರುತ್ತೆ, ಕೆಲವೊಂದು ಕಡೆ ಇರಲ್ಲ, ಅದಕ್ಕಾಗಿ ಮಾಡಿರಲ್ಲ ಅಷ್ಟೇ. ಇವಾಗ ನೀವು ನೋಡ್ತಾ ಇರೋವಂಥದ್ದು ನರೇಂದ್ರ ಕುಂಡ್ ಅಥವಾ ನರೇಂದ್ರ ಸರೋವರ ಅಂತ. ಎಲ್ಲರೂ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಈ ಪವಿತ್ರವಾದ ತೀರ್ಥನ ದಲ್ಲಿ ಕಾಲು ತೊಳ್ಕೊಂಡು ಪ್ರೋಕ್ಷಣೆ ಮಾಡಿಕೊಂಡು ಪ್ರತಿಯೊಬ್ಬರು ದೇವರ ದರ್ಶನ ಮಾಡ್ಕೊಂಡ್ವಿ. ನಾವುಗಳು ನಮ್ಮ ಕುಟುಂಬದಿಂದ ದೇವರ ದರ್ಶನಕ್ಕೆ ಅಥವಾ ಯಾವುದಾದ್ರೂ ಯಾತ್ರೆಗೆ ಹೋದರೆ ಆ ದೇವರ ದರ್ಶನ ಮಾಡಿಕೊಂಡು ಪ್ರಸಾದ ತಿಂದು ಫೋಟೋಗಳು ತೆಕ್ಕೊಂಡು ಬೀಚಲ್ಲಿ ಸ್ನಾನ ಮಾಡಿಬಿಟ್ಟು ಬರ್ತಾ ಇರ್ತೀವಿ ಅಷ್ಟೇ. ಆದರೆ ಈ ಥರ ಗ್ರೂಪಲ್ಲಿ ಹೋದಾಗ ತುಂಬಾ ಖುಷಿ ಕೊಡುತ್ತೆ, ಎಲ್ಲರ ಪರಿಚಯ ಆಗುತ್ತೆ. ಬೆಳಗ್ಗೆ ಆರು ಗಂಟೆಗೆಲ್ಲ ನಗರ ಸಂಕೀರ್ತನೆ ಪ್ಲಸ್ ಎರಡು ಸರೋವರಗಳು ನೋಡ್ಕೊಂಡು ಬಂದಾದಮೇಲೆ ಮಧ್ಯಾಹ್ನಕ್ಕೆ ನಾವು ಪ್ರಸಾದ ಊಟ ಮಾಡೋಕ್ಕೆ ಹೋಗಲಿಲ್ಲ, ಅಂದರೆ ಪರಿಕ್ರಮದ ಪ್ರಸಾದ ಕರೆಕ್ಟಾಗಿ ದೇವಸ್ಥಾನಕ್ಕೆ ಹೋದ್ವಿ ದರ್ಶನಕ್ಕೆ. ಮೂರುವರೆ ಅವರಲ್ಲಿ, ಅಂದರೆ ಮೂರುವರೆ ಗಂಟೆ ವೇಟ್ ಮಾಡಿ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಸಂಜೆ ಐದು ಗಂಟೆಗೆ ನಮ್ಮ ಹೋಟೆಲಲ್ಲಿ, ಅಂದರೆ ನೀಲಾಚಲ್ ಭಕ್ತಿ ನಿವಾಸಲ್ಲಿ ಮೇಲೆ ಫೋರ್ತ್ ಫ್ಲೋರಲ್ಲಿ ಪ್ರವಚನ ನಡೀತಾ ಇದೆ, ಅಂದರೆ ದೇವ್ರ ಬಗ್ಗೆ ತಿಳ್ಕೊಳ್ಳೋ ಅಂಥ ಒಂದು ಸೌಲಭ್ಯ ಇದೆ ಅಂತ ಹೇಳಿದರು. ಅಲ್ಲಿ ಹೋಗಿ ಭಾಗವಹಿಸಿದ್ವಿ.